ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಾನು ಮಾತನಾಡಲೆಂದೇ ನೀನು ಮೌನವಾಗುವುದು ನನಗೆ ನೀನು ಸಮರ್ಪಿಸುವ ನಿನ್ನ ಭಕ್ತಿ. ಹೌದು, ಮೌನವಾದಾಗ ನಿನಗೆ ನನ್ನ ಧ್ವನಿ ಸ್ಪಷ್ಟವಾಗುತ್ತದೆ. ನನ್ನ ಸಂದೇಶಗಳು ನಿನಗೆ ಬಂದು ಸೇರುತ್ತವೆ. ನೀನು ತನಗೆ ಹೇಳಿಕೊಳ್ಳುವ ಒಂದೇ ಮಾತು ನಿನ್ನ ಮನಸ್ಥಿತಿಯನ್ನು ಬದಲಾಯಿಸುವ ಶಕ್ತಿಯನ್ನು ಹೊಂದಿದೆ. ಏಕೆಂದರೆ ನೀನೇ ನಿನ್ನ ಗುರು. ನೀನು ತನಗೆ ಶಕ್ತಿಯನ್ನು ನೀಡು, ತನ್ನ ಶಕ್ತಿಯನ್ನು ಒಳ್ಳೆಯದಕ್ಕೆ ಉಪಯೋಗಿಸು. ನಿನ್ನ ಶಕ್ತಿಯಲ್ಲಿ ಈ ನಿನ್ನ ಸಾಯಿಗೆ ಅಪಾರವಾದ ನಂಬಿಕೆಯಿದೆ. ನಿನ್ನಲ್ಲೇ ನನ್ನ ಮನೆಯನ್ನು ಪಡೆದು ನಿನ್ನಲ್ಲೇ ನಾನು ವಾಸವಾಗಿದ್ದೇನೆ. ಈ ಕ್ಷಣ ನೀನು ಯಾರ ಬಗ್ಗೆ ಯೋಚಿಸಿ ಚಿಂತಿಸುತ್ತಿರುವೆಯೋ ಈಗಲೇ ಯೋಚಿಸುವುದನ್ನು ನಿಲ್ಲಿಸು. ನಾನು ಅವರ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೇನೆ. ನಿನ್ನ ಭಾರವನ್ನು ಇಳಿಸು. ನಾನಿಲ್ಲವೆಂದರೂ ನೀನಿರು ಬಾಬಾ ಎಂದು ನೀನು ಹೇಳಿದ ಮೇಲೆಯೂ ನಾನು ನಿನ್ನಿಂದ, ನಿನ್ನ ಕುಟುಂಬದವರಿಂದ ದೂರವಿರಲು ಸಾಧ್ಯವೇ? ನಿನ್ನ ಕಣ್ಣೀರನ್ನು ನಾನು ಕಾಣದ ಹಾಗೆ ಹೇಗೆ ಇರಲಿ? ನಾನು ನಿನ್ನ ಜೊತೆಯೇ ಇದ್ದೇನೆ ಎನ್ನುವ ಸಾಕ್ಷಿಯನ್ನು ನಾನು ಇನ್ನೂ ನೀಡಬೇಕೇ? ನಿನ್ನ ಹೃದಯದ ಮಿಡಿತದಲ್ಲಿ ನನ್ನ ಹೆಸರಿದೆ. ಜೀವ ಅದೆಷ್ಟು ಸತ್ಯವೋ ನಾನು ನಿನ್ನಲ್ಲಿರುವುದು ಅಷ್ಟೇ ಸತ್ಯವಾಗಿದೆ.
ನನ್ನ ಮಗುವೇ, ಇಂದಲ್ಲ, ಎಂದಿನಿಂದಲೋ ನಿನ್ನ ಜೊತೆಯೇ ನಾನಿದ್ದೇನೆ. ಈಗ ಎಲ್ಲಿ ಹೋಗಲು ಸಾಧ್ಯ? ನಿನ್ನ ಆರೋಗ್ಯ ಚೆನ್ನಾಗಿರುತ್ತದೆ, ಚಿಂತೆಯನ್ನು ಬಿಡು, ಕೃತಜ್ಞತೆಯನ್ನು ಪಾಲಿಸು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.